ನಮಸ್ಕಾರ ಸ್ನೇಹಿತರೆ, ಹಾಯ್, ಹೇಗಿದ್ದೀರಾ ಎಲ್ಲರೂ? ಸೊ ನಾವು ಈಗಿನ ಟೈಮಲ್ಲಿ ಏನು ಅಂದರೆ ಕೆಲವೊಬ್ಬರು ಹೇಳೋದು ಕೇಳಿರ್ತೀವಿ, ನಾನು ಆನ್ಲೈನಲ್ಲಿ ಬಿಸ್ನೆಸ್ ಮಾಡಬೇಕು ಅಥವಾ ನನ್ನ ಲೈಫಲ್ಲಿ ಏನಾದ್ರು ಒಂದು ಸಾಧನೆ ಮಾಡಬೇಕು ಅಥವಾ ನನ್ನ ಕೈನಲ್ಲಿ ಹಣ ಇಲ್ಲ ಇನ್ವೆಸ್ಟ್ ಮಾಡೋದಕ್ಕೆ. ಸೊ ಎಲ್ಲರೂ ಹೇಳ್ತಾರೆ ನಾವು ದುಡ್ಡು ಹಣ ಇದ್ದರೆ ಮಾತ್ರ ನಾವು ಇನ್ವೆಸ್ಟ್ ಮಾಡೋಕ್ಕೆ ಸಾಧ್ಯ, ಇನ್ವೆಸ್ಟ್ ಮಾಡಿದರೆ ಮಾತ್ರ ಅರ್ನಿಂಗ್ ಮಾಡೋದಕ್ಕೆ ಸಾಧ್ಯ ಅಂತ. ಬಟ್ ಹಾಗೇನೂ ಇಲ್ಲ. ಹಾಗೂ ಇನ್ನೊಂದು ನಂಬಿಕೆ ಕೂಡ ಇದೆ, ಅಂದರೆ ನೀವು ವೀಡಿಯೋಸ್ ಮಾಡಬೇಕು, ಕ್ಯಾಮ್ರಾ ಫೇಸ್ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಅಡ್ವರ್ಟೈಸ್ಮೆಂಟಲ್ಲಿ ಇನ್ವೆಸ್ಟ್ ಮಾಡಬೇಕು, ಆವಾಗ ಮಾತ್ರ ನಮಗೆ ಇನ್ಕಮ್ ಬರಲಿಕ್ಕೆ ಸಾಧ್ಯ ಅಂತ ಒಂದು ತಪ್ಪು ಕಲ್ಪನೆ ಪ್ರತಿಯೊಬ್ಬ ಜನರಿಗೂ ಇದೆ. ಆದರೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ವಿತೌಟ್ investment, ಅಂದರೆ ನಿಮ್ಮಿಂದ ಯಾವುದೇ ರೀತಿಯ investment ಇಲ್ಲದೆ ಆನ್ಲೈನಲ್ಲಿ ಹೇಗೆ ಹಣ ಮಾಡ್ಬೋದು ಅಂತ ಹೇಳೋದನ್ನು ನಾನು ಹೇಳ್ಕೊಡ್ತೇನೆ. ಸೊ ಹೇಳೋದಕ್ಕಿಂತ ಮುಂಚೆ ಈ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟ ಆದರೆ ಕೊನೆಯಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಹಾಗೂ ನಿಮ್ಗೇನು ಅನಿಸುತ್ತೆ, ಎಷ್ಟೆಷ್ಟು ಅರ್ನಿಂಗ್ ಮಾಡಿದ್ರಿ ಅಂತ ಕಮೆಂಟ್ ಬಾಕ್ಸಲ್ಲಿ ಸ್ಕ್ರೀನ್ಶಾಟಲ್ಲಿ ಕಳಿಸಿ. ಸಮಯನ ವೇಸ್ಟ್ ಮಾಡೋದು ಬೇಡ, ನಾವು ಇವಾಗ ಹೋಗೋಣ, ಹೇಗೆ earn ಮಾಡ್ಬೋದು, ಎಷ್ಟು ಮಾಡ್ಬೋದು, ಎಷ್ಟು ಪೊಟೆನ್ಷಿಯಲ್ ಇದೆ ಅಂತ ಅನ್ನೋದನ್ನು ನಾನು ನಿಮ್ಗೆ ಇವಾಗ ತೋರಿಸ್ತೇನೆ. ಮೊದಲಿಗೆ ನೀವು TimeBucks ಅನ್ನೋ ವೆಬ್ಸೈಟಿಗೆ ಹೋಗಬೇಕು. ಸೊ ಇದಕ್ಕೆ ಈ ವಿಡಿಯೋನ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಫಸ್ಟ್ ಲೈನಲ್ಲಿ ನಿಮಗೆ ಲಿಂಕ್ ಇದೆ, ಅದನ್ನ ಕ್ಲಿಕ್ ಮಾಡಿ ನೀವು ಆ ವೆಬ್ಸೈಟಿಗೆ ಹೋಗ್ಬೋದು. ವೆಬ್ಸೈಟಿಗೆ ಹೋದ್ಮೇಲೆ ಏನು ಮಾಡಬೇಕು, ಇಲ್ಲಿ ನಿಮ್ಮದು ಇಮೇಲ್ ಅಡ್ರೆಸ್ ಹಾಕಬೇಕು, ಪಾಸ್ವರ್ಡ್ ಹಾಕಿ, ಪಾಸ್ವರ್ಡ್ ಸ್ಟ್ರಾಂಗ್ ಪಾಸ್ವರ್ಡನ್ನು ಯಾವಾಗಲೂ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ರಿಪೀಟ್ ಪಾಸ್ವರ್ಡ್ ಸೇಮ್ ಆ್ಯಡ್ ಮಾಡಿ, I am not robot click ಮಾಡಿ, I agree to the terms of service and privacy policy ಅಂತ ಒತ್ತಿ ಸೈನ್ ಅಪ್ now ಅಂತ ಸೆಲೆಕ್ಟ್. ಸೊ ಇದಾದಮೇಲೆ ಸೈನ್ ಅಪ್ now ಅಂತ ಕ್ಲಿಕ್ ಮಾಡಿ, ಜಸ್ಟ್ ವೆಯ್ಟ್ ಮಾಡಿ, ಕನ್ಫರ್ಮೇಷನ್ ಲಿಂಕು ನಿಮಗೆ ಹೋಗಿರುತ್ತೆ. ಸೊ ನಿಮಗೆ ಇಮಿಡಿಯೇಟಾಗಿ ಏನಾಗುತ್ತೆ, ನೀವು ಈ ಡ್ಯಾಶ್ ಬೋರ್ಡಿಗೆ ಹೋಗಿರ್ತೀರ ಆ್ಯಕ್ಚುಲಿ. ಸೊ ಈ ಡ್ಯಾಶ್ ಬೋರ್ಡ್ ಅಂದರೆ ಇದು ಲಾಗಿನ್ನು, ಆದರೆ ನೀವು ಇದನ್ನ ಯೂಸ್ ಮಾಡಬೇಕು ಅಂದರೆ you must confirm your email by clicking the confirmation link link we sent to in order to receive payment. Click here to resend confirmation mail ಅಂತ ಬಂದಿರುತ್ತೆ. ಸೊ ನೀವು ಅರ್ನಿಂಗ್ ಸ್ಟಾರ್ಟ್ ಮಾಡಬೇಕು ಅಂದರೆ ನೀವು ಇಮೇಲ್ಗೆ ಒಂದು ಕನ್ಫರ್ಮೇಷನ್ ಇಮೇಲ್ ಬಂದಿರುತ್ತೆ, ಆ ಲಿಂಕನ್ನು ಕ್ಲಿಕ್ ಮಾಡಿದ ಮೇಲೆ ಇದನ್ನು ನೀವು ಸ್ಟಾ earn ಮಾಡೋದಕ್ಕೆ ಯೂಸ್ ಮಾಡ್ಕೋಬೋದು. ಸೊ ನೀವು ನಿಮ್ಮ ಇಮೇಲ್ ಚೆಕ್ ಮಾಡಿದರೆ ಈ ಥರ ಒಂದು ಸಬ್ಜೆಕ್ಟ್ ಲೈನಲ್ಲಿ ಬಂದಿರುತ್ತೆ, verify TimeBucks account, hello, verify your TimeBucks account, we need to confirm your email, please click the following link or copy and paste into the browser. ನೀವು ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಬೋದು ಡೈರೆಕ್ಟಾಗಿ, ಇಲ್ಲಾಂದರೆ ಈ ಥರ ಸೆಲೆಕ್ಟ್ ಮಾಡಿ ಕಾಪಿ ಮಾಡಿ ಕೂಡ ಇದನ್ನ ನೆಕ್ಸ್ಟ್ ಬ್ರೌಸರ್ ವಿಂಡೋನಲ್ಲಿ ಪೇಸ್ಟ್ ಮಾಡ್ಬೋದು. ಅದು ಒಂದ್ಸಲ ನೀವು ಪೇಸ್ಟ್ ಮಾಡಿ ಮಾಡಿ ಆದಮೇಲೆ ನೀವು ನಿಮ್ಮ ಡ್ಯಾಶ್ಬೋರ್ಡಿಗೆ ಲಾಗಿನ್ ಆದಾಗ ಈ ಥರ ನಿಮಗೆ ಸೇಮ್ ಡ್ಯಾಶ್ಬೋರ್ಡೇ ಕಾಣ್ತೀರ ನೀವು.
ಈ ಥರ ಸೇಮ್ ಡ್ಯಾಶ್ ಬೋರ್ಡೇ ಇರುತ್ತೆ. ಇದು ನಂದು actual one of the accounts actually. So ನೀವಿಲ್ಲಿ ನೋಡ್ಬೋದು zero point one four eight dollars earning ಆಗಿದೆ ಆಲ್ರೆಡಿ. ಸೊ ಇಲ್ಲಿ ಈ ಡ್ಯಾಶ್ ಬೋರ್ಡಲ್ಲಿ ಡಿಫ್ರೆಂಟ್ ಆಪ್ಷನ್ಸ್ ಇದೆ ನಿಮಗೆ. surveys ಸರ್ವೇಗಳನ್ನು ನೀವು ಫಿಲ್ ಮಾಡಿದರೆ ಅರ್ನಿಂಗ್ ಮಾಡ್ಬೋದು, ಇಲ್ಲ ನೀವು ಕೆಲವೊಂದು ಟಾಸ್ಕ್ಗಳನ್ನ ಕೊಡ್ತಾರೆ, ಆ ಟಾಸ್ಕ್ಗಳನ್ನು ನೋಡಿದ್ರೆ ನೀವು ನಿಮಗೆ ಕೆಲವೊಂದು ಅಮೌಂಟ್ ಬರುತ್ತೆ. ಹೇಗೆ ಈ ಜಸ್ಟ್ ಬಿಫೋರ್ that ನಾನು ನಿಮಗೆ ಈ ಡ್ಯಾಶ್ ಬೋರ್ಡ್ ಹೇಗೆ ಅಂತ ಹೇಳ್ಕೊಡ್ತೀನಿ. ಇಲ್ಲಿ ಜಸ್ಟ್ ಯೂಸರ್ I D ಅದು ಇದು ಮೆನ್ಷನ್ ಆಗಿರುತ್ತೆ, ಪ್ರೊಫೈಲು, ಪಾಸ್ವರ್ಡು, ಡೀಟೇಲ್ಸ್ ಎಲ್ಲ ಇರುತ್ತೆ. ಸೊ ಇಲ್ಲಿ ಅಡ್ವರ್ಟೈಸ್, ನೀವು ಅಡ್ವರ್ಟೈಸರ್ ಆಗಬೇಕು ಅಂದರೆ ನೀವು ಇಲ್ಲಿ ಕ್ಲಿಕ್ ಮಾಡ್ಬೋದು, ಬಟ್ it ನಿಮಗೆ ಅಪ್ಲೈ ಆಗಲ್ಲ. ಪೇಮೆಂಟ್ಸು, ಸೊ ನೀವು ಯಾವಾಗ ಪೇಮೆಂಟ್ ರಿಸೀವ್ ಮಾಡ್ಕೊಳ್ಳೋದಕ್ಕೆ ಎಲಿಜಿಬಲ್ ಆಗ್ತಿರೋ ಆವಾಗ ನೀವು ಪೇಮೆಂಟ್ಸ್ಗೆ ಹೋಗ್ಬಿಟ್ಟು ರಿಸೀವ್ ಮಾಡ್ಕೋಬೋದು. ಇದು ನಿಮ್ಮದು ಸೆಟ್ಟಿಂಗ್ಸು. ನಿಮ್ಗೆ ಏನಾದ್ರು ಸಪೋರ್ಟ್ ಬೇಕಿದ್ರೆ ಸಪೋರ್ಟು, ಇಲ್ಲಿ ಚಾಟ್ ಸಪೋರ್ಟ್ ಅಂತ ಆಪ್ಷನ್ ಇದೆ. ಸೊ ನೀವು ನೋಡ್ಬೋದು ಇಲ್ಲಿ ಕೆಲವೊಂದು ಗೇಮ್ಸಲ್ಲಿ ಎಷ್ಟೆಷ್ಟು ಅರ್ನ್ ಮಾಡಿದ್ದಾರೆ ಅಂತ. ಇಲ್ಲಿ ನೋಡಿ, ಇಂಡಿಯಾದವರೊಬ್ಬರು ಇಪ್ಪತ್ತೆರಡು ಡಾಲರ್ ಮಾಡಿದ್ದಾರೆ ಆಲ್ರೆಡಿ ಇವತ್ತು. ಸೊ ಇವಾಗ ಅರ್ನ್ ಮಾಡೋದು ಹೆಂಗೆ? The most important part that you are waiting until now is that how to earn. So ಈ ಡ್ಯಾಶ್ ಬೋರ್ಡಲ್ಲಿ ಇಲ್ಲಿ ಅರ್ನ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿ ಅರ್ನ್ ಅಂತ. ಅರ್ನ್ ಅಂತ ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ಡಿಫ್ರೆಂಟ್ ಆಪ್ಷನ್ಸ್ ಇದೆ, ಡಿಫ್ರೆಂಟ್ ಸೆಲೆಕ್ಷನ್ಸ್ ಬರುತ್ತೆ. ಗೇಮ್ಸು, ನೀವು ನೀವು ಗೇಮ್ಸ್ ಪ್ರಿಯರಾಗಿದ್ದರೆ ಸೊ ನೀವು ಇಲ್ಲಿ ಗೇಮ್ಗಳನ್ನು ಆಡ್ಬೋದು. ಈಗ ಫಾರ್ ಎಕ್ಸಾಂಪಲ್ ಇದ ಇದನ್ನು ಕ್ಲಿಕ್ ಮಾಡ್ತೇನೆ, ಬಿಟ್ ಲ್ಯಾಬ್ಸ್ ಅಂತ. ಸೊ ಬಿಟ್ ಲ್ಯಾಬ್ಸ್ ಅಂತ ಕ್ಲಿಕ್ ಮಾಡಿದಾಗ ಇದೊಂದು ಹೊಸ ಇದಕ್ಕೆ ಓಪನ್ ಆಗುತ್ತೆ. ನೀವು ನಿಮ್ಮ ಹತ್ರ ಯಾವ ಡಿವೈಸ್ ಇದೆ ಅನ್ನೋದ್ರ ಮೇಲೆ ನೀವು ಐಫೋನು, ಐಪ್ಯಾಡ್ ಯೂಸ್ ಮಾಡ್ತಾಯಿದ್ರೆ ಸೆಲೆಕ್ಟ್ ಮಾಡ್ಬೋದು. ಆ್ಯಂಡ್ರಾಯ್ಡ್ ಆದರೆ ಆ್ಯಂಡ್ರಾಯ್ಡು, ಇಲ್ಲ ಮೂರು ಇದ್ದರೆ ಮೂರನ್ನು ಸೆಲೆಕ್ಟ್ ಮಾಡ್ಬೋದು. ಸೊ ನಾನು ಆ್ಯಂಡ್ರಾಯ್ಡ್ ಯೂಸ್ ಮಾಡ್ತೀನಿ. ಸೊ ಸೇವ್ ಸೆಲೆಕ್ಷನ್ನು. ಸೊ ಇಲ್ಲಿ ನೋಡ್ಬೋದು ನೀವು ನೋಡಿ, ಈ ಗೇಮ್ ಆಡಿದರೆ ನಿಮಗೆ ಮುನ್ನೂರ ನಲ್ವತ್ತು ಡಾಲರ್ ಕೊಡ್ತಾರೆ. ಸೊ ಮುನ್ನೂರ ನಲ್ವತ್ತು ಡಾಲರ್ಸು ಅಂದರೆ three forty U S D to I N R ಅಂದರೆ twenty nine thousand ಡಾ rupees, Indian rupees ನೀವು ಆ ಗೇಮ್ ಆಡೋದ್ರಿಂದ. ಸೊ ಹಾಗಂತ ನೀವು ಸುಮ್ಮನೆ ಆಡೋದ್ರಲ್ಲಿ ನಿಮಗೆ ಸಿಗಲ್ಲ. ಇದರಲ್ಲಿ ನಿಮಗೆ ಕೆಲವೊಂದು ಟಾಸ್ಕ್ಗಳಿರುತ್ತೆ, ಕೆಲವೊಂದು ಮೈಲ್ ಸ್ಟೋನ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಡೀಟೇಲ್ಸ್ ನೋಡಿದ್ರೆ, ever wondered what is hiding up in the trees? Climb. So play tree house fishing. So ನೀವು ರೀ ಹಂಡ್ರೆಡ್ ಮೀಟರ್ಸ್ ರೀಚ್ ಆದಾಗ zero point zero one dollars. ಈ ಥರ ಬೇರೆ ಬೇರೆ ಟಾರ್ಗೆಟ್ ರೀಚ್ ಆಗ್ತಿದ್ದಂಗೆ ನಿಮಗೆ ಅರ್ನಿಂಗ್ ಶು ಅರ್ನಿಂಗ್ ಮಾಡ್ಕೋಬೋದು. ಸೊ ಇದು ಗೇಮ್ ಆಡಿ ಅರ್ನ್ ಮಾಡುವಂಥದ್ದು. ಸೊ ನೆಕ್ಸ್ಟ್ ಬಂದು ಸರ್ವೆಗಳು. surveys ಅಂದರೆ ಈಗ ಕೆಲವೊಂದು ಸರ್ವೆಗಳು ಮಾಡಿದರೆ, ಸೊ ನಿಮ್ಮ ಒಪಿನಿಯನ್ ತಗೊಳ್ಳೋ ನಿಮ್ಮ ಒಪಿನಿಯನ್ ಕೊಡೋದ್ರಿಂದ ನಿಮಗೆ ಒಂದು ಇಷ್ಟು ಅಮೌಂಟ್ ಅಂತ ಕೊಡ್ತಾರೆ. ಸೊ ಅದು ಸರ್ವೆ ಅಂತ ಬರುತ್ತೆ. ಟಾಸ್ಕ್ಗಳು, ಸೊ ಟಾಸ್ಕ್ಗಳು ಹೇಗೆ ಅಂದರೆ, ಒಂದೊಂದು ಟಾಸ್ಕ್ಗಳು ಕೊಟ್ಟಿರ್ತಾರೆ. ಈಗ ಫಾರ್ ಎಕ್ಸಾಂಪಲ್ ನೋಡಿ, ಟೋಟಲಾಗಿ ಆರುನೂರ ನಾಲ್ಕು ಟಾಸ್ಕ್ ಇದೆ. So total money available to earn fifty around sixty dollars, around ಐದು ಸಾವಿರ ರೂಪಾಯಿವರೆಗೆ ಅರ್ನ್ ಮಾಡ್ಬೋದು ಇವಾಗ. ಸೊ ಇದರಲ್ಲಿ ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಇದೊಂದು ಡೌನ್ಲೋಡ್ ಎಂಗೇಜ್ ಹಿಟ್ಸ್ ಇನ್ಸ್ಟ್ರಕ್ಷನ್ಸ್ ನೋಡಿದರೆ, if you do not have Engage Hits account, ಈ ಅಕೌಂಟಿಗೆ ರಿಜಿಸ್ಟರ್ ಆಗಿ ಈ ಥರ ಮಾಡಿ ಇಷ್ಟು ಅಮೌಂಟ್ ಬರುತ್ತೆ ನಿಮಗೆ, zero point nine seven five dollars. ಆ ಥರ ಬೆ ಹಲವಾರು ಹಲವಾರು ಅಂದರೆ ಹಲವಾರು ಟಾಸ್ಕ್ಗಳು ಮಾಡಬೇಕು ಮಾಡ್ಬೋದು. ಮಾಡಿ ಮಾಡಿ ನಿಮಗೆ ಅಮೌಂಟನ್ನು ನೀವು ಅರ್ನ್ ಮಾಡ್ಬೋದು. ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, join and share our Telegram channel. So ನೀವಿಲ್ಲಿ ಈ ಟೆಲಿಗ್ರಾಮ್ ಚಾನಲ್ಲಿಗೆ ಲಾಗಿ ಇದು ಜಾಯಿನ್ ಆದರೆ ಸಾಕು, ನಿಮಗೆ zero point zero zero eight ಡಾಲರ್ಸನ್ನು ಕೊಡ್ತಾರೆ, ಆಯಿತಾ. ಇನ್ನು ಕೆಳಗಡೆ ಹೋದರೆ ಕೆಲವೊಂದು ವೀಡಿಯೋಗಳನ್ನು ನೋಡೋದಕ್ಕೆ ಇದು ಕೊಡ್ತಾರೆ. ಈಗ ಇಲ್ಲಿ ನೋಡಿ, ಇವರು subscribe to my YouTube channel. So ಇಷ್ಟು ಬರೀ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ zero point zero zero seven. So ಇದರಲ್ಲಿ ನೀವು ಈಗ ವ್ಯೂ ಅಂತ ಕೊಟ್ಟು, ಸೊ ಇಲ್ಲಿ ಇನ್ಸ್ಟ್ರಕ್ಷನ್ಸನ್ನು ತುಂಬ ಕ್ಲಿಯರಾಗಿ ನೀವು ಫಾಲೋ ಮಾಡಬೇಕಾಗತ್ತೆ. ಈಗ for example subscribe with bell notification for all videos at ಇದು ಈ ಲಿಂಕ್ ಕ್ಲಿಕ್ ಮಾಡಿ ನೀವು ಸಬ್ಸ್ಕ್ರೈಬ್ ಆಗಿರೋದನ್ನು ನೀವು ಒಂದು ಸ್ಕ್ರೀನ್ಶಾಟ್ ತೆಗೆದು ಇಲ್ಲಿ ಸ್ಟಾರ್ಟ್ ಕ್ಯಾಂಪೇನ್ ಕೊಟ್ಟರೆ, ಈಗ ಫಾರ್ ಎಕ್ಸಾಂಪಲ್ ಸ್ಟಾರ್ಟ್ ಕ್ಯಾಂಪೇನ್ ಕೊಟ್ಟೆ, ಅದರಲ್ಲಿ ಇನ್ಸ್ಟ್ರಕ್ಷನ್ಸ್ ಇದೆ, ಸಬ್ಸ್ಕ್ರೈಬ್ ವಿತ್ ಬೆಲ್ ನೋಟಿಫಿಕೇಷನ್, ಇದಕ್ಕೆ ಸಬ್ಸ್ಕ್ರೈಬ್ ಆಗಿ provide the proof you subscribe. So ನೀವು ಆ ಸಬ್ಸ್ಕ್ರೈಬ್ ಆಗಿರೋದಕ್ಕೆ ಒಂದು ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ಅದನ್ನ ಇಲ್ಲಿ ಬ್ರೌಸ್ ಇಮೇಜ್ ಮಾಡಿ at a submit for approval ಅಂತ ಕೊಡಬೇಕು. ಆವಾಗ ಆ್ಯಡ್ ಹಾಕಿದವ್ರು ಏನು ಮಾಡ್ತಾರೆ, ನಿಮ್ಮ ಟಾಸ್ಕ್ಗಳನ್ನು ನೋಡಿ ಹೌದು ಈ ಇವ್ರು ನೀವು ಕರೆಕ್ಟಾಗಿ ಮಾಡಿದರೆ ಅದನ್ನ ಅಪ್ರೂವ್ ಮಾಡ್ತಾರೆ. ಸೊ ಇಲ್ಲಿ ಯಾವುದೇ ರೀತಿಯ ಟ್ರಿಕ್ಗಳನ್ನು ಮಾಡೋಕ್ಕೆ ಹೋಗಬೇಡಿ. ಸೊ ಹೀಗೆ ನೀವು ಈಗ ನೋಡಿ, ಇನ್ನೂ ಯಾರೋ ಒಬ್ಬರು ಹೊಸ ಟಾಸ್ಕ್ ಹಾಕಿದರು, ಅರವತ್ತ್ಮೂರು ಡಾಲರ್ ಆಯಿತು, ನಾಲ್ಕು ಡಾಲರ್ ಜಾಸ್ತಿ ಆಯಿತು. ಸೊ ಹೀಗೆ ನೀವು ಪ್ರತಿ ದಿವಸ ಮಾಡೋದ್ರಿಂದ ಏನಾಗುತ್ತೆ, ಒಂದು ಸಣ್ಣ ಸಣ್ಣ ಅಮೌಂಟ್, ಈಗ ಅರವತ್ತ ಮೂರು ಡಾಲರ್ ಅಂದರೆ ಅದು ಸಣ್ಣ ಅಮೌಂಟ್ ಅಲ್ಲ. ಈಗ ಫಾರ್ ಎಕ್ಸಾಂಪಲ್ಲು ಅರವತ್ತ ಮೂರು ಯು ಎಸ್ ಡಿ ಡಾಲರ್ಸಿಂದ five thousand three seventy eight rupees. So ನೀವು ಪ್ರತಿದಿನ ಟಾಸ್ಕ್ಗಳು ಮಾಡೋದ್ರಿಂದ ಈಗ ಮೂವತ್ತು ಡಾಲರ್ ದಿನಕ್ಕೆ ಮಾಡಿದರೂ ಕೂಡ ತಿಂಗಳಿಗೆ ಒಂಬೈನೂರು ಡಾಲರ್ ಮಾಡ್ಬೋದು, ಅರೌಂಡ್ ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ನೀವು ಅರ್ನಿಂಗ್ ಮಾಡ್ಬೋದು. ಆದರೆ ರಿಯಲಿಸ್ಟಿಕ್ನಲ್ಲಿ ಏನು ಅಂದರೆ ನಿಮಗೆ ಎಪ್ಪ ಅಷ್ಟು ಪ್ರತಿದಿನ ಇಷ್ಟೊಂದು ಟಾಸ್ಕ್ಗಳು ಇರುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಅಂತೂ ಆ್ಯಾವ್ರೇಜಾಗಿ ನೀವು ಒಂದು ಹತ್ತು ಡಾಲರ್ ಅಂತೂ ಪ್ರತಿದಿನ ಮಾಡಿದರೂ ಕೂಡ ತಿಂಗಳಿಗೆ ಮುನ್ನೂರು ಡಾಲರು ಅಂದರೆ ಅರೌಂಡ್ ಇಪ್ಪತ್ತರಿಂದ ಇಪ್ಪತ್ತ್ನಾಲ್ಕು ಸಾವಿರ ರೂಪಾಯಿಯನ್ನು ನೀವು ಮನೆಯಲ್ಲೇ ಕೂತ್ಕೊಂಡು ವಿತೌಟ್ ಎನಿ investment ನೀವು ಇದನ್ನ ಅರ್ನ್ ಮಾಡ್ಬೋದು. ಈಗ ನೀವು ಗೇಮ್ಸು ಇದೆಲ್ಲ ಆಡ್ತಾ ಹೋದರೆ ಇಲ್ಲಿ ಜಾಸ್ತಿ ಜಾಸ್ತಿ ಅಮೌಂಟ್ ಇರೋದ್ರಿಂದ ಜಾಸ್ತಿ ಅರ್ನಿಂಗ್ ಮಾಡ್ಬೋದು. ನೀವು ಇಲ್ಲಿ ಅಲ್ಲಿ ಏನು ಕೊಟ್ಟಿರ್ತಾರೋ ಇನ್ಸ್ಟ್ರಕ್ಷನ್ಸು ಅದನ್ನ ಕರೆಕ್ಟಾಗಿ ಸ್ಟ್ರಿಕ್ಟಾಗಿ ಫಾಲೋ ಮಾಡಬೇಕು. ಯಾವುದೇ ರೀತಿಯ ಶಾರ್ಟ್ ಕಟ್ಗಳನ್ನೆಲ್ಲ ನೀವು ಐಡೆಂಟ್ ಕಂಡು ಹಿಡಿಯೋದಕ್ಕೋಗಲಿ. So don't show your ex over smartness, just follow the process. So be legit and you can you know ದುಡ್ಡನ್ನು ಮಾಡ್ಕೋಬೋದು. ಸೊ ಇದರಲ್ಲಿ ನೀವು ಅರ್ನ್ ಮಾಡ್ತಾ ಮಾಡ್ತಾ ನಿಮ್ಮದು ಡ್ರೀಮ್ ಜಾಬ್ ಅಂತ ಇರುತ್ತಲ್ಲ, ಡ್ರೀಮ್ ಜಾಬಿಗೆ ನೀವು ಅಪ್ಲೈ ಮಾಡ್ಕೋಬೋದು. ಸೊ ಇಲ್ಲಿ ಪುಷ್ ಕ್ಲಿಕ್ಸ್ ಅಂತ ಇದೆ ನೋಡಿ, get push click. So push ads ಅಂದರೆ ನೀವು ನೋಡಿರ್ಬೋದು, ನೋಟಿಫಿಕೇಷನ್ಸ್ ಬರುತ್ತೆ, ಅಲ್ಲಿ ಕ್ಲಿಕ್ ಮಾಡಬೇಕು. ಆವಾಗ ನಿಮಗೆ ಸ್ವಲ್ಪ ಅಮೌಂಟ್ಗಳು ಬರ್ತಾರೆ. ಸೊ ಈ ಥರ ಕಂಟೆಂಟು, ಸೊ ಇದನ್ನ ಕಂಟೆಂಟ್ ಅಂದರೆ ನೀವೇ ಪೋಸ್ಟ್ ಮಾಡೋದು. ಸೊ ಇದು ನಿಮ್ಗೆ ಅಪ್ಲೈ ಆಗಲ್ಲ. ಸೊ ನಾನು ಹೇಳೋದು ನಿಮ್ಗೆ ಯಾವುದು ಅಂದರೆ, ನಾನು ನನ್ನ ಎಕ್ಸ್ಪೀರಿಯನ್ಸಲ್ಲಿ ನೋಡಿದ ಪ್ರಕಾರ ಈ ಸರ್ವೇಗಳು ಇಂಡಿಯಾ ಲೊಕೇಶನ್ನಿಗೆ ಅವೈಲೇಬಿಲಿಟಿ ತುಂಬ ಕಡಿಮೆ ಇದೆ. ಸೊ ಈ ಸರ್ವೇಗಳು ಅಷ್ಟು ವರ್ಕ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ನಾನು ನೋಡಿದ ಮಟ್ಟಿಗೆ, ನನ್ನ ಅರ್ನಿಂಗ್ಸ್ನ ಮಟ್ಟಿಗೆ ಗೇಮ್ಸ್ ಹಾಗೂ ಟಾಸ್ಕ್ಗಳು, ಈಗ ನೀವು ಇಲ್ಲೇ ನೋಡ್ಬೋದು ಯಾರ್ಯಾರು ಎಷ್ಟೆಷ್ಟು ವಿನ್ ಆಗ್ತಾ ಇದ್ದಾರೆ ಅಂತ ಎಲ್ಲ. ಈಗ ಫಾರ್ ಎಕ್ಸಾಂಪಲ್ ನೀವು ಲಾಸ್ಟ್ ವೀಕದ್ದು ನೋಡಿದ್ರೆ ನೋಡಿ ಯಾರ್ಯಾರು ಎಷ್ಟೆಷ್ಟು ವಿನ್ ಆಗಿದ್ದಾರೆ ಅಂತ ನಿಮಗೆ ನೀಟಾಗಿ ತೋರಿಸ್ತಾರೆ. ಈಗ ಇಲ್ಲಿ ನೋಡಿದರೆ ನೀವು ಒಬ್ಬರು ಇಂಡಿಯನ್ ಫ್ಲ್ಯಾಗ್, ಇಂಡಿಯನ್ ಒಬ್ಬರು ಕೂಡ ಒಂಬತ್ತು ಡಾಲರು ಪ್ಲಸ್ ಪ್ರೈಸು ಅರೌಂಡ್ ಹದಿನಾಲ್ಕು ಡಾಲರ್ ಆಡೋದ್ರಿಂದ ಅರ್ನ್ ಮಾಡಿದ್ದಾರೆ. ಸೊ ಇಂಡಿಯನ್ ಇಲ್ಲಿ ಇನ್ನೊಬ್ಬರು ಫೈವ್ ಡಾಲರ್ಸು ಫೈವ್ ಡಾಲರ್ಸ್ ಮಾಡಿದ್ದಾರೆ. ಹಾಗೆ ಲಾಸ್ಟ್ ವೀಕ್ ವಿನ್ನರ್ಸು ನೀವು ನೋಡಿದ್ರೆ ಇಲ್ಲಿ ನೋಡಿ, ನೀವು ಇಂಡಿಯನ್ಸ್ ಸುಮಾರು ಇಂಡಿಯನ್ಸ್ನ ನೋಡ್ಬೋದು, ಹನ್ನೆರಡು ಡಾಲರು, ಐದು, ಹದಿನೇಳು, ಹದಿನೇಳು, ಹೀಗೆ ಟಾಪಲ್ಲಿ ಕೂಡ ಇದ್ದಾರೆ. ಇಲ್ಲಿ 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 ಹಾಂ ಇಲ್ಲಿ ನೋಡಿ ಮೂವತ್ತಾರು, ನಲ್ವತ್ತೊಂದು ಡಾಲರು ಜಸ್ಟ್ ಆಡೋದ್ರಿಂದ ನಲ್ವತ್ತೊಂದು ಡಾಲರು ಮಾಡಿದ್ದಾರೆ, ಅಂದರೆ ಅರೌಂಡ್ ಮೂರು ಸಾವಿರದ ಇನ್ನೂರು ರೂಪಾಯಿ. ಸೊ ಹೀಗೆ ನೀವು ನೀವು ತುಂಬ ಆಡ್ತಾ ತುಂಬ ಆಡ್ತಾ ಇದ್ದರೂ ನೀವು ಅಮೌಂಟನ್ನು ಅರ್ನಿಂಗ್ ಮಾಡ್ಬೋದು. ಇಲ್ಲಿ ನೀವು ಪೇ ಮಾಡುವಂಥದ್ದು ಏನೂ ಇಲ್ಲ. So by chance out of ಈ ಪ್ಲ್ಯಾಟ್ಫಾರ್ಮಿಂದು ಕಂಟ್ರೋಲಲ್ಲಿದ್ದು ನೀವೇನಾದರೂ ಏನು ಹೇಳಿ ಯಾರಾದರೂ ಪೇ ಮಾಡೋದಕ್ಕೆ ಹೇಳಿದರೆ don't pay. ಇಲ್ಲಿಗೆ ಮತ್ತೆ ಟಾಸ್ಕಿಗೆ ಬಂದುಬಿಟ್ಟು ಬೇರೆ ಥರದ ಇದನ್ನು ಬೇರೆ ಥರದ ಟಾಸ್ಕ್ಗಳನ್ನು ನೀವು ಫ್ರೀಯಾಗಿ ಯಾವುದು ಆಡಿ ನೀವು ಅರ್ನಿಂಗ್ ಮಾಡ್ಬೋದು, ಆ ಟಾಸ್ಕ್ಗಳನ್ನು ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ಅರ್ನ್ ಮಾಡಿ ಸ್ಟಾರ್ಟ್ ಮಾಡಿ. ವೆಬ್ಸೈಟ್ ವೆಬ್ಸೈಟಿಗೆ ಲಾಗಿನ್ ಆಗೋದಕ್ಕೆ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿದೆ, ಅದನ್ನ ಕ್ಲಿಕ್ ಮಾಡಿ ಸೈನ್ ಅಪ್ ಆಗಿ. ಸೊ ಏನಾದ್ರು ಹೆಲ್ಪ್ ಬೇಕಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ಇಲ್ಲಿ ನಾನು ಹೇಳಿದಂತಹ ಒಂದು ಮೆಥಡ್ಗಳು ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಅನಿಸಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಇನ್ನೂ ಹಲವಾರು ವೆಬ್ಸೈಟ್ಗಳಿದೆ, ಹಲವಾರು ಮೆಥಡ್ಗಳಿವೆ, ನೀವು investment ಇಲ್ಲದೇ ಕೂಡ ಆನ್ಲೈನಲ್ಲಿ ಒಂದು ಅರ್ನಿಂಗ್ ಮಾಡ್ಬೋದು. ಮಿನಿಮಮ್ ಒಂದು ಹಂಡ್ರೆಡ್ ಡಾಲರ್ಸ್ ಅಂತೂ ಈಸಿಯಾಗಿ ಮಾಡುವಂಥ ಮೆಥಡ್ಗಳಿದೆ. ಸೊ ಅದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಆವಾಗ ನಾನು ಯಾವುದೇ ರೀತಿಯ ಹೊಸ ವೀಡಿಯೋಗಳು ಅಪ್ಲೋಡ್ ಮಾಡಿದಾಗ ನಿಮ್ಗೆ ಇಮಿಡಿಯೇಟಾಗಿ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಬೋದು. ಸೊ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸೊ ಯಾವುದೇ ರೀತಿಯ ಒಪಿನಿಯನ್ಸ್ ಇದ್ದರೆ ಹಂಚ್ಕೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡಬೇಡಿ. You can always reach out to me. So video ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. Thank you, bye.